ಮುಡಾ ಟೆನ್ಷನ್ ಅಲ್ಲೇ ಇಂದು ಸಿಎಂ ಮೈಸೂರಿಗೆ ಹೋಗ್ತಾ ಇದ್ದಾರೆ. ಸಂಜೆ ಮೈಸೂರಿಗೆ ತೆರಳಲಿದ್ದಾರೆ ಸಿದ್ದರಾಮಯ್ಯ ಅವರು. ನಾಳೆ ದಸರಾ ಉದ್ಘಾಟನೆಯಲ್ಲಿ ಸಿಎಂ ಭಾಗಿ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಮೈಸೂರಿಗೆ ತೆರಳ್ತಾ ಇರುವಂತದ್ದು. 14 ಸೈಟ್ ವಾಪಸ್ ನೀಡಿರುವಂತದ್ದು, ಸಿಎಂ ಪತ್ನಿ 14 ಸೈಟ್ಗಳ ಕ್ರಯಪತ್ರ ರದ್ದು ಮಾಡಲಾಗಿದೆ. ಎಲ್ಲವೂ ಕೂಡ ದಿಢೀರ್ ದಿಢೀರ್ ಅಂತ ಆಗ್ತಾ ಇದೆ. ನೋಡಿ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಇದೆ. ಬೇರೆಯವ್ರು ಯಾರಾದ್ರೂ ಮಾಡಿದಿದ್ರೆ ಹಿಂಗ್ ಮಾಡಿರೋರಾ ಅನ್ನುವಂಥ ಪ್ರಶ್ನೆಗಳು ಎದ್ದೇಳ್ತವೆ. 14 ಸೈಟನ್ನ ಯಾವಾಗ ವಾಪಸ್ ಕೊಡ್ಲಾಯ್ತು, ಅದರ ನೆಕ್ಸ್ಟ್ ಡೇ ಅಂದ್ರೆ ನಿನ್ನೆನೆ ಅದೆಲ್ಲವನ್ನು ಕೂಡ ರದ್ದು ಮಾಡಲಾಗಿದೆ. ಓಕೆ, ಇದು ಈಗ ಮೂಡಾ ಸೈಟು ಅನ್ನುವಂಥ ನಿಟ್ಟಿನಲ್ಲಿ ಮೂಡಾ ಟೆನ್ಷನ್ ಅಲ್ಲೇ ದಸರಾದಲ್ಲಿ ಸಿಎಂ ಭಾಗಿಯಾಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಗೆ ಇಡಿ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಪೀಕಲಾಟ, ಟೆನ್ಷನ್ ಅಂತೂ ಇದ್ದೇ ಇದೆ. ಯಾಕೆಂದ್ರೆ ಇಡಿ ಎಂಟ್ರಿ ಆಗಿರ್ಲಿಲ್ಲ ಅಂದಿದ್ರೆ ಮುಖ್ಯಮಂತ್ರಿಗಳ ಪತ್ನಿ 14 ಸೈಟ್ಗಳನ್ನ ವಾಪಸ್ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರ ಮಾಡ್ತಾ ಇದ್ರ ಇಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಹಾಗೆ ಸಿದ್ದರಾಮಯ್ಯನವರು ಕೂಡ ಅಂದ್ರೆ ಸಚಿವರುಗಳ, ಆಪ್ತ ಸಚಿವರುಗಳ ಮೀಟಿಂಗ್ ಅನ್ನ ಮಾಡ್ತಾ ಇದ್ರ, ಹಾಗೆ ಕಾನೂನು ಸಲಹೆಯನ್ನ ಕೂಡ ಪಡೆದುಕೊಳ್ಳಾಗ್ತಾ ಇತ್ತ ಆ ಕ್ಷಣದಲ್ಲಿ ಅನ್ನುವಂಥ ಪ್ರಶ್ನೆಗಳೆಲ್ಲವೂ ಕೂಡ ಎದ್ದೇಳ್ತಾ ಇದ್ದಾವೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡ್ ಮಾರ್ನಿಂಗ್ ಆನಂದ್. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಮೈಸೂರಿಗೆ ಬರ್ತಾ ಇರುವಂತದ್ದು, ಅದು ಮೂಡಾ ಟೆನ್ಷನ್ ನಡುವೆನೆ ಸಿದ್ದರಾಮಯ್ಯನವರು ಮೈಸೂರಿಗೆ ಬಂದು ನಾಳೆ ಉದ್ಘಾಟನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಏನೇನೆಲ್ಲ ಡೆವಲಪ್ಮೆಂಟ್ಸ್ ಗಳು ಆಗ್ತಾ ಇದಾವೆ ಮೈಸೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರಿಗೆ ಇನ್ನೂ ಯಾವ ರೀತಿಯಾದಂತಹ ಆತಂಕ ಕಂಟಿನ್ಯೂ ಆಗ್ತಾನೆ ಹೋಗ್ತಾ ಇದೆ ಇಡಿ ಎಂಟ್ರಿ ಆದ್ಮೇಲೆ?
ಹೌದು ಪೃಥ್ವಿ, ಏನು ಸಿಎಂ ಸಿದ್ದರಾಮಯ್ಯನವರಿಗೆ ಯಾವಾಗ ಲೋಕಾಯುಕ್ತದಲ್ಲಿ FIR ದಾಖಲಾಯಿತು, ತನಿಖೆಯು ಕೂಡ ಶುರುವಾಯಿತು, ಆವಾಗಿನಿಂದಲೂ ಕೂಡ ಕೆಲವು ಆತಂಕಗಳು ಮನೆ ಮಾಡಿದೆ. ಯಾಕೆಂತಂದ್ರೆ ನಾನು ಯಾವುದೇ ರೀತಿಯ ತಪ್ಪನ್ನ ಮಾಡಿಲ್ಲ, ಜಗ್ಗಲ್ಲ ಬಗ್ಗಲ್ಲ ಅಂತ ಸಿಎಂ ಹೇಳ್ತಾ ಇದ್ರು. ಈ ನಡುವೆ ಕೂಡ FIR ಆಯಿತು. ನಂತರದಲ್ಲಿ ಅವರ ಪತ್ನಿ ಸಿಎಂ ಪಾರ್ವತಿ ಅವರೇನಿದ್ದಾರೆ, ಅವರು ನಾನು ಸೈಟನ್ನು ವಾಪಸ್ ಕೊಡ್ತೇನೆ, ನನ್ನ ಪತಿಗೆ ನನ್ನಿಂದ ಇಷ್ಟೆಲ್ಲವೂ ಆಗ್ತಾ ಇದೆಯಾ ಅನ್ನುವಂಥ ಭಾವನಾತ್ಮಕ ಪತ್ರವನ್ನು ಬರೆದ್ರು. ನಂತರದಲ್ಲಿ ನಿನ್ನೆ ಏನು ಒಂದು ಹೈಡ್ರಾಮಾ ಕೂಡ ಆಯಿತು. ಬೆಳಿಗ್ಗೆ ಸಿಎಂ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಅವರು ತಮ್ಮ ತಾಯಿ ಬರೆದಿದ್ದಂತಹ ಪತ್ರವನ್ನ ಆಯುಕ್ತರಿಗೆ ನೀಡಿದೆ. ಸಂಜೆ ಅಷ್ಟರಲ್ಲಾಗಲೇ ಅದನ್ನ ರದ್ದು ಮಾಡಲಾಯಿತು. ಇದು ಕಾನೂನಿನ ಚೌಕಟ್ಟಿನಲ್ಲಿ ಆಗಿದೆಯಾ ಅನ್ನುವಂಥದ್ದು ಒಂದು ಭಾಗ. ಮತ್ತೊಂದು ಭಾಗ ಎಂಬಂತೆ ಮೈಸೂರಿನಲ್ಲಿ ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಉದ್ಘಾಟನೆಗೆ ಇನ್ನೇನು ದಿನ ಕ್ಷಣಗಣನೆ ಆರಂಭವಾಗಿದೆ. ಸಂಜೆ 8:25 ಬೆಂಗಳೂರಿನಿಂದ ಮೈಸೂರಿಗೆ ಸಿಎಂ ಸಿದ್ದರಾಮಯ್ಯನವರು ಆಗಮಿಸ್ತಾರೆ. ನಾಳೆ ಬೆಳಿಗ್ಗೆ 9 ಗಂಟೆಯಿಂದ 10 ಗಂಟೆ ಒಳಗಾಗಿ ಚಾಮುಂಡಿ ಬೆಟ್ಟದಲ್ಲಿ ಏನು ನಾಡಹಬ್ಬ ದಸರಾಗೆ ಚಾಲನೆಯನ್ನು ಕೊಡಲಿದ್ದಾರೆ. ನಂತರದಲ್ಲಿ ಏನು ದಸರಾ ಚಲನಚಿತ್ರೋತ್ಸವದಲ್ಲೂ ಕೂಡ ಉದ್ಘಾಟನೆಯನ್ನು ಮಾಡಿ ಅಲ್ಲಿ ಸಿಎಂ ಅವರು ಪಾಲ್ಗೊಳ್ಳಬೇಕು. ನಂತರದಲ್ಲಿ ಫಲಪುಷ್ಪ ಪ್ರದರ್ಶನ ಏನಿದೆ ಅಲ್ಲೂ ಕೂಡ ಉದ್ಘಾಟನೆಯನ್ನು ಮಾಡಬೇಕು. ಇಷ್ಟು ವರ್ಷ ದಸರಾ ಸಂದರ್ಭದಲ್ಲಿ ಲವಲವಿಕೆಯಿಂದ ಖುಷಿ ಖುಷಿಯಲ್ಲಿ ಇರ್ತಿದ್ದಂಥ ಸಿಎಂ ಸಿದ್ದರಾಮಯ್ಯನವರು ನಾಳೆ ಮೈಸೂರಿನಲ್ಲಿ ಯಾವ ರೀತಿ ಇರ್ತಾರೆ, ನಿಜಕ್ಕೂ ಕೂಡ ಅದೇ ಲವಲವಿಕೆಯನ್ನು ಕಾಪಾಡ್ಕೊಳ್ತಾರ ಅಥವಾ ನಾಳೆ ಏನು ಸ್ನೇಹಮಯಿ ಕೃಷ್ಣ ಅವರು ಇಡಿ ಸಮನ್ಸ್ನ ಕೊಟ್ಟಿರೋದ್ರಿಂದ ಅಲ್ಲಿಗೆ ಹೋಗ್ತಾರೆ, ಅಲ್ಲಿ ಕೆಲವು ದಾಖಲೆಗಳನ್ನ ಇನ್ನಷ್ಟು ಹೆಚ್ಚಿನದಾಗಿ ನಾನು ಕೊಡ್ತೀನಿ ಅನ್ನುವ ಮಾತುಗಳನ್ನ ಆಡಿದ್ದಾರೆ. ಇವೆಲ್ಲ ಟೆನ್ಷನ್ಗಳು ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಇದೆ. ಕಳೆದ ಬಾರಿ ದಸರಾ ಸಂದರ್ಭದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ನೇರವಾಗಿ ಭಾಗಿಯಾಗಿದ್ರು. ಅಲ್ಲದೆ ಕುಸ್ತಿ ಸಂದರ್ಭದಲ್ಲಿ ಸುಮಾರು 1 ಗಂಟೆಗಳ ಕಾಲ ಕುಸ್ತಿಯನ್ನು ವೀಕ್ಷಣೆ ಮಾಡಿದ್ರು. ನಾಳೆಯೂ ಸಿಎಂ ಸಿದ್ದರಾಮಯ್ಯನವರೇ ಕುಸ್ತಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಅವರ ಹಾವಭಾವ ಹೇಗಿರುತ್ತೆ ಅಥವಾ ಮೂಡ ವಿಚಾರವಾಗಿ ಈಗಾಗಲೇ ಏನು ಟೆನ್ಷನ್ ಕ್ರಿಯೇಟ್ ಆಗಿದೆ ಅದು ಇನ್ನಷ್ಟು ಹೆಚ್ಚುತ್ತಾ ಎಲ್ಲವನ್ನು ಕೂಡ ನೋಡಬೇಕಾಗಿದೆ. ಇದರ ಜೊತೆ ಜೊತೆಗೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ಕುರ್ಚಿ ಬದಲಾವಣೆಯ ಚರ್ಚೆಗಳು ಏನು ನಡೀತಾ ಇದೆ ಅವು ಕೂಡ ಮತ್ತಷ್ಟು ಮಹತ್ವವನ್ನು ಪಡ್ಕೊಳ್ತಾರೆ. ಒಂದು ಕಡೆ ನಾಡ ಹಬ್ಬ ದಸರಾ ಖುಷಿಯಲ್ಲಿ, ಮತ್ತೊಂದು ಕಡೆ ಮೂಡಾದ ಟೆನ್ಷನ್ ನಲ್ಲಿ ಸಿದ್ದರಾಮಯ್ಯನವರು ಯಾವ ರೀತಿ ನಾಳಿನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ.
ಓಕೆ
ಅಲ್ಲದೆ ಅದ್ದೂರಿ ದಸರಾಗೆ ಬೇರೆ ಅವರು 40 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿರುವಂತದ್ದು ಪೃಥ್ವಿ. ಹಾಗಾಗಿ ನಾಳೆ ಮೈಸೂರಿನ ಸಿಎಂ ಸಿದ್ದರಾಮಯ್ಯನವರ ಕಾರ್ಯಕ್ರಮಗಳಲ್ಲಿ ಅವರ ಹಾವಭಾವ ಹೇಗಿರುತ್ತೆ, ಅವರ ಲವಲವಿಕೆ ಹೇಗಿರುತ್ತೆ ಅನ್ನೋದೇ ಪ್ರಶ್ನೆ ಆಗಿರುವಂತದ್ದು ಪೃಥ್ವಿ.
ಓಕೆ, ಧನ್ಯವಾದ ಆನಂದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.